ಹೃದಯದ ಒಳಗಿನಿಂದ ಹೊರಗೆ ಬರುವಂಥದ್ದು. ಮಾರ್ಕನು ಬರೆದ ಸುವಾರ್ತೆ ಏಳು ಮತ್ತು ಎಂಟನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವ ವಿಷಯಗಳನ್ನು ನಾವು ನೋಡುವುದಕ್ಕಿಂತ ಮೊದಲು ಹಳೆಯ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟಿರುವ ಆಜ್ಞೆ ಮತ್ತು ನಿಯಮಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಮೊದಲನೇದಾಗಿ ನೀತಿಯ ಆಜ್ಞೆ ಅಥವಾ ಎಲ್ಲಾ ಮನುಷ್ಯರಿಗೂ ದೇವರು ನೀಡಿರುವ ಶಾಶ್ವತವಾದ ಆಜ್ಞೆ, ಅದು ಹತ್ತು ಆಜ್ಞೆಗಳು. ಎರಡನೇದಾಗಿ ಮನುಷ್ಯನು ಸುಕ್ಷೇಮದಿಂದಿರಲು ದೇವರು ಕೊಟ್ಟಿರುವ ಆರೋಗ್ಯದ ನಿಯಮಗಳು. ಮೂರನೇದಾಗಿ ಯೂದರ ಸೆರೆಮೋನಿಯಲ್ ಲಾ ಅಂದರೆ ಸಂಪ್ರದಾಯಬದ್ಧವಾದ ನಿಯಮಗಳು, ಯೂದರ ಹಬ್ಬ, ಬಲಿಗಳು ಮತ್ತು ಇತರ ಸಂಪ್ರದಾಯಗಳ ಬಗ್ಗೆ ತಿಳಿಸುತ್ತದೆ. ನಾಲ್ಕನೇದು ನಾಗರಿಕ ಕಾನೂನು, ಯೂದರ ರಾಜ್ಯದ ಆಡಳಿತದ ಬಗ್ಗೆ ತಿಳಿಸುತ್ತದೆ. ಈ ಮೇಲೆ ತಿಳಿಸಲ್ಪಟ್ಟ ನಾಲ್ಕು ಆಜ್ಞೆಗಳು, ನಿಯಮಗಳ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಹೊಸ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟಿರುವ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಈ ಆಧಾರದೊಂದಿಗೆ ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಒಂದರಿಂದ ಇಪ್ಪತ್ಮೂರರ ತನಕ ನಾವು ಓದುವುದಾದರೆ, ಫರಿಸಾಯರು ಶಾಸ್ತ್ರಿಗಳು ಯೇಸುವಿನ ಬಳಿಗೆ ಬಂದು, ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಐದನೇ ವಚನದಲ್ಲಿ ನಾವು ನೋಡುವುದಾದರೆ, ನಿನ್ನ ಶಿಷ್ಯರು ಹಿರಿಯರಿಂದ ಬಂದ ಸಂಪ್ರದಾಯದಂತೆ ಯಾಕೆ ನಡೆದುಕೊಳ್ಳುವುದಿಲ್ಲ, ಮೈಲಿಗೆಯ ಕೈಯಿಂದ ಯಾಕೆ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ ಎಂದು ಕೇಳುವವರಾಗಿದ್ದಾರೆ. ಇಲ್ಲಿ ನಾವು ನೋಡುವ ವಿಷಯವೇನೆಂದರೆ, ಊಟ ಮಾಡುವುದಕ್ಕಿಂತ ಮೊದಲು ಆರೋಗ್ಯದ ದೃಷ್ಟಿಯಿಂದ ಕೈ ತೊಳೆದು ಊಟ ಮಾಡುವ ವಿಷಯದ ಬಗ್ಗೆ ಅಲ್ಲ, ಬದಲಾಗಿ ಆಗಿನ ಕಾಲದಲ್ಲಿ ಯಾಜಕರು ದೇವಾಲಯಕ್ಕೆ ಹೋಗುವುದಕ್ಕಿಂತ ಮೊದಲು ಕೈಕಾಲುಗಳನ್ನು ತೊಳೆದುಕೊಂಡು ಹೋಗುತ್ತಿದ್ದರು. ಈ ವಿಚಾರವನ್ನ ಫರಿಸಾಯರು ಶಾಸ್ತ್ರಿಗಳು ಯೂದ ಜನರು ಒಂದು ವೇಳೆ ಅನ್ಯರ ಜೊತೆಯಲ್ಲಿ ವ್ಯಾಪಾರ ಅಥವಾ ಯಾವುದೇ ವಿಚಾರದಲ್ಲಿ ಒಕ್ಕು ಬಳಕೆ ಮಾಡಿ ಕೈ ತೊಳೆದುಕೊಳ್ಳದೆ ಊಟ ಮಾಡಿದರೆ ಅಥವಾ ಯಾವುದೇ ವಸ್ತುಗಳನ್ನು ಮುಟ್ಟಿದರೆ ಅದು ಅಶುದ್ಧ ಅಥವಾ ಪಾಪಕ್ಕೆ ಸಮಾನ ಎನ್ನುವ ಸಂಪ್ರದಾಯವನ್ನು ಹೊಂದಿದ್ದರು. ಫರಿಸಾಯರು ಶಾಸ್ತ್ರಿಗಳು ಬರೀ ಮಾತಿನಲ್ಲಿ ನಾವು ಎಲ್ಲವನ್ನ ಕೈಗೊಂಡು ನಡೆಯುತ್ತೇವೆ ಎನ್ನುವಂತೆ ನಯವಾಗಿ ಮಾತನಾಡುವವರಾಗಿದ್ದರು. ಆದರೆ ಅವರ ಮನಸ್ಸು ದೇವರಿಂದ, ದೇವರ ವಾಕ್ಯಗಳಿಂದ ದೂರವಾಗಿತ್ತು. ಆದುದರಿಂದಲೇ ಯೇಸು ಸ್ವಾಮಿ ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಆರು ಮತ್ತು ಏಳನೇ ವಚನದಲ್ಲಿ ಈ ರೀತಿಯಾಗಿ ತಿಳಿಸುವವನಾಗಿದ್ದಾನೆ. ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ ಎಂಬುದಾಗಿ ಯೆಶಾಯ ಪ್ರವಾದಿ ತಿಳಿಸಿದ ವಿಷಯವನ್ನು ತಿಳಿಸುವವನಾಗಿದ್ದಾನೆ. ಹೇಗೆಂದರೆ ಫರಿಸಾಯರು ಶಾಸ್ತ್ರಿಗಳು ಹೊರನೋಟಕ್ಕೆ ದೇವರ ಮಕ್ಕಳಂತೆ ನಟಿಸುವವರಾಗಿದ್ದರು, ಆದರೆ ಅವರ ಮನಸ್ಸು ಹೃದಯ ಬೇರೆ ರೀತಿಯಿಂದ ಕೂಡಿದ್ದು ದೇವರಿಂದ ದೂರವಾಗಿದ್ದು ಅವರ ಸಂಪ್ರದಾಯಗಳಿಂದ ದೇವರ ವಾಕ್ಯವನ್ನು ನಿರರ್ಥಕ ಮಾಡುವವರಾಗಿದ್ದರು. ಅವರ ಸಂಪ್ರದಾಯಗಳಿಂದ ದೇವರ ಆಜ್ಞೆಗಳನ್ನು ಮೀರಿ ನಡೆಯುವವರಾಗಿದ್ದರು. ಹೇಗೆಂದರೆ ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹತ್ತನೇ ವಚನವನ್ನು ನಾವು ನೋಡುವುದಾದರೆ, ದೇವರ ಆಜ್ಞೆ ತಿಳಿಸುತ್ತದೆ, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕೆಂತಲೂ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದ್ವೇಷಿಸುವವನಿಗೆ ಮರಣದಂಡನೆ ಆಗಬೇಕೆಂತಲೂ ಮೋಶೆ ಹೇಳಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಯೂದರ ಹಿರಿಯರ ಸಂಪ್ರದಾಯ ಏನಾಗಿತ್ತೆಂದರೆ, ದೇವರಿಗೆ ಸಲ್ಲಿಸಬೇಕಾದ ಕಾಣಿಕೆಯನ್ನ ಕುರ್ಬಾನ್ ಎನ್ನುವ ರೂಪದಲ್ಲಿ ಸಲ್ಲಿಸಿಬಿಟ್ಟರೆ ಸಾಕು, ನೀವು ತಂದೆ ತಾಯಿಗಳನ್ನ ನೋಡಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂಬುದಾಗಿ ತಿಳಿಸಿದ್ದರಿಂದ ಕಾಣಿಕೆ ಎನ್ನುವ ಸಂಪ್ರದಾಯದ ನಿಮಿತ್ತ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎನ್ನುವ ಆಜ್ಞೆಯನ್ನ ಮೀರುವವರಾಗಿದ್ದರು. ಆದುದರಿಂದಲೇ ಯೇಸು ಸ್ವಾಮಿ ಅವರಿಗೆ ನಿಮ್ಮ ಸಂಪ್ರದಾಯಕ್ಕಿಂತ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದು ಮುಖ್ಯ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಂದು ಸಭೆಗಳಲ್ಲಿ ದೇವರ ಆಜ್ಞೆಗಳನ್ನು ಮೀರಿ ನಡೆಯುವಂತೆ ಯಾವ ಯಾವ ಸಂಪ್ರದಾಯಗಳನ್ನು ಇನ್ನೂ ಬಿಡದೆ ನಾವು ಅನುಸರಿಸುವವರಾಗಿದ್ದೇವೆ ಎಂಬುದನ್ನು ಯೋಚಿಸಿ ನೋಡೋಣ. ಆದುದರಿಂದಲೇ ಯೇಸು ಸ್ವಾಮಿ ಮನುಷ್ಯನನ್ನು ಅಶುದ್ಧ ಮಾಡುವಂತಹ ವಿಷಯಗಳು ಯಾವುವು ಎಂಬುದಾಗಿ ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿನಾಲ್ಕರಿಂದ ಇಪ್ಪತ್ತ್ಮೂರರ ತನಕ ತಿಳಿಸುವವನಾಗಿದ್ದಾನೆ. ಅಂದರೆ ನಮ್ಮನ್ನು ಅಶುದ್ಧ ಮಾಡುವ ವಿಷಯಗಳು ಹೊರಗಿನದ್ದಲ್ಲ, ಮನುಷ್ಯನ ಮನಸ್ಸಿನ ಒಳಗಿನಿಂದ ಬರುವಂತಹ ವಿಷಯಗಳು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ನಮ್ಮ ಹೊರಗಿನ ಅಶುದ್ಧತೆಯನ್ನ ಸಾಬೂನಿನಿಂದ ತೊಳೆದು ಶುದ್ಧಿ ಮಾಡಿಕೊಳ್ಳಬಹುದು, ಆದರೆ ನಮ್ಮ ಹೃದಯದ ಅಶುದ್ಧತೆಯನ್ನ ಯಾವ ಸಾಬೂನಿನಿಂದ ತೊಳೆದು ಶುದ್ಧಿ ಮಾಡಲು ಸಾಧ್ಯ? ಸಂಪ್ರದಾಯವೋ ಅಥವಾ ದೇವರ ವಾಕ್ಯವೋ? ಹೊರಗಿನ ಶುದ್ಧತೆಯೋ ಅಥವಾ ಒಳಗಿನ ಶುದ್ಧತೆಯೋ? ಯೋಚಿಸೋಣ. ಯೇಸು ಸ್ವಾಮಿ ಮಾತ್ರ ನಮ್ಮ ಒಳಗಿನ ಹೃದಯವನ್ನ ಶುದ್ಧಿ ಮಾಡಲು ಸಾಧ್ಯ. ಎಲ್ಲಾ ಧರ್ಮಗಳು ಹೊರಗಿನ ಶುದ್ಧತೆ ಬದಲಾವಣೆಯನ್ನ ಎದುರು ನೋಡುವಂತದಾಗಿದೆ, ಆದರೆ ಕ್ರೈಸ್ತತ್ವ ಒಳಗಿನ ಶುದ್ಧತೆ ಬದಲಾವಣೆಯನ್ನ ಬಯಸುವಂತದಾಗಿದೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕರಿಂದ ಮೂವತ್ತರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿಯನ್ನ ಫರಿಸಾಯರು ಶಾಸ್ತ್ರಿಗಳು ಬಿಡದೆ ಹಿಂಬಾಲಿಸುತ್ತಿದ್ದರಿಂದ ಸ್ವಲ್ಪ ವಿಶ್ರಾಂತಿಗಾಗಿ ಅನ್ಯ ಪಟ್ಟಣವಾದ ತೂರ್ ಪಟ್ಟಣಕ್ಕೆ ಹೋಗುವವನಾಗಿದ್ದಾನೆ. ಆವಾಗ ಒಬ್ಬ ಅನ್ಯ ಸ್ತ್ರೀ ಯೇಸುವನ್ನ ನೋಡಿ, ನನ್ನ ಮಗಳಿಗೆ ದೆವ್ವ ಹಿಡಿದಿದೆ, ಬಂದು ಬಿಡಿಸಬೇಕು ಎಂದು ಬೇಡಿಕೊಳ್ಳುವವಳಾಗಿದ್ದಾಳೆ. ಆಗ ಯೇಸು, ಮಕ್ಕಳಿಗೆ ಮೊದಲು ತೃಪ್ತಿಯಾಗಲಿ, ಮಕ್ಕಳು ತಿನ್ನುವ ರೊಟ್ಟಿಯನ್ನ ತೆಗೆದುಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂಬುದಾಗಿ ಹೇಳುವವನಾಗಿದ್ದಾನೆ. ಯಾಕೆ ಯೇಸು ಈ ರೀತಿಯಾಗಿ ಹೇಳುವವನಾಗಿದ್ದಾನೆ ಎಂದರೆ, ಯೂದರು ಅನ್ಯರ ಮೇಲೆ ಇಟ್ಟಿದ್ದಂತಹ ತಪ್ಪಾದಂತಹ ಅಭಿಪ್ರಾಯವನ್ನ ಎತ್ತಿ ತೋರಿಸುವಂತೆ ಈ ರೀತಿಯಾಗಿ ಕರೆಯುವವನಾಗಿದ್ದಾನೆ. ಆದರೂ ಆ ಸ್ತ್ರೀ ಬೇಸರಗೊಳ್ಳದೆ ವಿಧೇಯತೆಯಿಂದ ಮತ್ತೆ ಮತ್ತೆ ತನ್ನ ನಂಬಿಕೆಯನ್ನ ತೋರಿಸುವಂತೆ, ಸ್ವಾಮಿ ಅಂದರೆ ಆಂಗ್ಲ ಭಾಷೆಯಲ್ಲಿ ಲಾರ್ಡ್, ದೇವರೇ ಎಂಬುದಾಗಿ, ನೀನು ಹೇಳಿದ್ದು ನಿಜವೇ, ಆದರೆ ಮೇಜಿನಿಂದ ಕೆಳಗೆ ಬಿದ್ದ ರೊಟ್ಟಿ ತುಂಡುಗಳನ್ನು ನಾಯಿ ಮರಿಗಳು ತಿನ್ನುತ್ತಾವಲ್ಲ ಎಂದು ಹೇಳುವವಳಾಗಿದ್ದಾಳೆ. ಯೇಸು ಸ್ವಾಮಿ ಯೂದರನ್ನ ಹುಡುಕಿಕೊಂಡು ಬಂದು ದೇವರ ವಾಕ್ಯವನ್ನ ಅವರಿಗೆ ಎತ್ತಿ ತಿಳಿಸಿದನು. ಆದರೆ ಅವರ ಸಂಪ್ರದಾಯದ ನಿಮಿತ್ತ ಯೇಸುವನ್ನ ಸನ್ಮಾನಿಸದೆ ಹೋದ ಕಾರಣದಿಂದ ಯೇಸು ಸ್ವಾಮಿ ಅನ್ಯರ ಪಟ್ಟಣಕ್ಕೆ ಹುಡುಕಿಕೊಂಡು ಹೋದಾಗ ಆ ಸ್ತ್ರೀಯ ನಂಬಿಕೆಯನ್ನ ನೋಡಿ, ಅಮ್ಮ, ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ನಾವು ಅನ್ಯರಿಗೆ ಬೆಳಕಾಗಿ ಜೀವಿಸುವವರಾಗಿದ್ದೇವಾ ಅಥವಾ ಇತರರಿಗಿಂತ ನಾವು ಶ್ರೇಷ್ಠ ಎಂದು ಜೀವಿಸುವವರಾಗಿದ್ದೇವಾ? ಯೋಚಿಸೋಣ. ಹೀಗೆ ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೂವತ್ತೊಂದರಿಂದ ಮೂವತ್ತೇಳರ ತನಕ ನಾವು ಓದುವುದಾದರೆ, ಇಲ್ಲಿ ಯೇಸುವಿನ ಬಳಿಗೆ ಕೆಲವರು ತೊದಲು ಮಾತನಾಡುವ ಒಬ್ಬ ಕಿವುಡನನ್ನ ಆತನ ಬಳಿಗೆ ಕರೆದುಕೊಂಡು ಬಂದು ಕೈಗಳನ್ನು ಇಟ್ಟು ಸ್ವಸ್ಥ ಮಾಡುವಂತೆ ಬೇಡಿಕೊಳ್ಳುವವರಾಗಿದ್ದಾರೆ. ಆದರೆ ಯೇಸು ಅವನನ್ನ ಗುಂಪಿನಿಂದ ಹೊರಗೆ ಕರೆದುಕೊಂಡು ಹೋಗಿ ಅವನ ಬೆರಳನ್ನ ಅವನ ಕಿವಿಗಳಿಗೆ ಹಾಕಿ ಉಗುಳಿ ಅವನ ನಾಲಿಗೆಯನ್ನ ಮುಟ್ಟಿ ಆಕಾಶದ ಕಡೆಗೆ ನೋಡಿ ನಿಟ್ಟುಸಿರು ಬಿಟ್ಟು ತೆರೆಯಲಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಇಲ್ಲಿ ಒಬ್ಬ ವ್ಯಕ್ತಿ ಕಿವಿ ಇದ್ದು ದೇವರ ವಾಕ್ಯವನ್ನ ಕೇಳಲಾಗದೆ, ಬಾಯಿ ಇದ್ದು ದೇವರನ್ನ ಸ್ತುತಿಸಲು ಸಾಧ್ಯವಾಗದೆ ಇರುವುದನ್ನ ನೋಡಿ ಯೇಸು ಸ್ವಾಮಿ ನೊಂದಿಕೊಂಡು ನಿಟ್ಟುಸಿರು ಬಿಟ್ಟು ತೆರೆಯಲಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಮತ್ತು ಯಾಕೆ ಈ ವ್ಯಕ್ತಿಯನ್ನ ಗುಂಪಿನಿಂದ ಹೊರಗೆ ಕರೆದುಕೊಂಡು ಹೋದನು, ಯಾಕೆ ಈ ವಿಷಯವನ್ನ ಯಾರಿಗೂ ಹೇಳಬಾರದು ಎಂಬುದಾಗಿ ಹೇಳಿದನು ಎಂದರೆ, ಈಗಾಗಲೇ ಲೀಜಿಯನ್ ಎನ್ನುವ ವ್ಯಕ್ತಿಯನ್ನ ಯೇಸು ಸ್ವಾಮಿ ಸ್ವಸ್ಥ ಮಾಡಿದನು. ಅದು ದೆಕಪೊಲಿ ಎನ್ನುವ ಪ್ರಾಂತ್ಯಕ್ಕೆ ಸೇರಿದ್ದಾದ್ದರಿಂದ ಅಲ್ಲಿ ಸಮಸ್ಯೆ ಏರ್ಪಟ್ಟಿತ್ತು. ಆ ಸಮಸ್ಯೆ ಮತ್ತೆ ಉದ್ಭವಿಸಬಾರದು ಎನ್ನುವುದಕ್ಕೋಸ್ಕರ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳುವವನಾಗಿದ್ದಾನೆ. ಇಂದು ನಾವು ಮಾಡುವ ಒಳ್ಳೆ ಕಾರ್ಯಗಳ ನಿಮಿತ್ತ ಜನಪ್ರಿಯತೆಯನ್ನು ಪಡೆಯಬೇಕೆಂಬುದಾಗಿ ಬಯಸುವವರಾಗಿದ್ದೇವಾ? ನಂತರ ಮಾರ್ಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹದಿನೈದನೇ ವಚನವನ್ನು ನಾವು ಓದುವುದಾದರೆ, ಯೇಸು ಸ್ವಾಮಿ ಅವರಿಗೆ ಎಚ್ಚರಿಕೆ, ಫರಿಸಾಯರ ಮತ್ತು ಹೆರೋದನ ಹುಳಿ ಹಿಟ್ಟಿನ ವಿಷಯವಾಗಿ ನೋಡಿಕೊಳ್ಳಿರಿ ಎಂದು ಖಂಡಿತವಾಗಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಹಾಗಾದರೆ ಫರಿಸಾಯರ ಹೆರೋದನ ಹುಳಿ ಹಿಟ್ಟು ಏನನ್ನು ಸೂಚಿಸುವಂತದಾಗಿದೆ? ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನವನ್ನು ನಾವು ಓದುವುದಾದರೆ, ಇಲ್ಲಿ ಯೇಸು ಸ್ವಾಮಿ ಫರಿಸಾಯರ ಕಪಟವೆಂಬ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ ಎಂಬುದಾಗಿ ತಿಳಿಸುವಂತವನಾಗಿದ್ದಾನೆ. ಅವರ ಕಪಟತನವೇನೆಂದರೆ, ಫರಿಸಾಯರು ಶಾಸ್ತ್ರಿಗಳು ಹೊರಗೊಂದು ಒಳಗೊಂದು ರೀತಿಯಲ್ಲಿ ಜೀವಿಸುವವರಾಗಿದ್ದರು. ಸುಣ್ಣೆ ಹಚ್ಚಿದ ಸಮಾಧಿಯ ರೀತಿಯಲ್ಲಿ ಜೀವಿಸುವವರಾಗಿದ್ದರು. ಇಂದು ನಾವು ಯಾವ ರೀತಿಯಲ್ಲಿ ಜೀವಿಸುವವರಾಗಿದ್ದೇವೆ? ಸಂಪ್ರದಾಯವೆಂಬ ಜನಪ್ರಿಯತೆಗಾಗಿ ಜೀವಿಸುವವರಾಗಿದ್ದೇವಾ ಅಥವಾ ಸಕಲ ಕುಲ ಭಾಷೆ ಜನಾಂಗದವರಿಗೆ ಸುವಾರ್ತೆಯನ್ನು ಸಾರುವವರಾಗಿ ಜೀವಿಸುವವರಾಗಿದ್ದೇವಾ? ಯೋಚಿಸಿರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಮ್ಮ ಸಂಪ್ರದಾಯಗಳನ್ನು ಬಿಟ್ಟು ನಿನ್ನ ವಾಕ್ಯದಲ್ಲಿ ನೆಲೆಗೊಂಡು ಈ ಲೋಕಕ್ಕೆ ಬೆಳಕಾಗಿ ಜೀವಿಸುವಾಗೆ ಸಹಾಯ ಮಾಡು, ಆಶೀರ್ವದಿಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.